ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Laxmi R creative ಚಾನಲ್ಗೆ ಎಲ್ರಿಗೂ ಸ್ವಾಗತ. ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ನಿಮಗೊಂದು ವಿಶೇಷ ರೆಸಿಪಿಯನ್ನು ತಿಳಿಸ್ಕೊಡತ್ತೀನಿ ರೀ. ಅದೇನು ಅಂತಂದ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದಾದಂತಹ ಸೊಪ್ಪು ಪಾಲಕ್ ಸೊಪ್ಪು. ಇದನ್ನು ಕೆಲವರು ಇಷ್ಟಪಟ್ಟು ತಿಂತಾರೆ, ಕೆಲವರು ತಿನ್ನಂಗಿಲ್ಲ ರೀ. ಯಾಕಂತಂದ್ರೆ ಅದ್ರ ಪ್ರಯೋಜನಗಳು ಏನೇನದಾವು ಅನ್ನೋದು ಹೆಚ್ಚಾಗಿ ಯಾರಿಗೂ ಗೊತ್ತಿರಂಗಿಲ್ಲ ರೀ. ಅದಕ್ಕೋಸ್ಕರ ಫಸ್ಟ್ ನಾನು ನಿಮ್ಗೆ ಏನು ತಿಳಿಸ್ಕೊಡ್ತೀನಿ ಅಂದ್ರೆ ಪಾಲಕ್ ಸೊಪ್ಪು ತಿನ್ನೋದ್ರಿಂದ ಏನೇನು ಪ್ರಯೋಜನ ಐತಿ ಅನ್ನೋದನ್ನು ನಾವು ತಿಳ್ಕೊಂಬರೋಣ ಬನ್ನಿ friends. Vitamin A, C, E, K ಮತ್ತು ವಿಟಮಿನ್ ಬಿಗಳು ಹೇರಳವಾಗಿ ದೊರಕುತ್ತವೆ. ಪ್ರೋಟೀನ್ ಮತ್ತು ಕಬ್ಬಿಣಾಂಶ ಪಾಲಕ್ ಸೊಪ್ಪಿನಲ್ಲಿ ಇರುತ್ತದೆ. ಕ್ಯಾಲ್ಶಿಯಂ ಹೆಚ್ಚಾಗಿರುತ್ತದೆ. ಮೂಳೆಗಳ ಬಲವೃದ್ಧಿಗಾಗಿ ಇದು ಅವಶ್ಯವಾಗಿ ತಿನ್ನಲೇಬೇಕು. ಬಿ ಪಿ ನಿಯಂತ್ರಣಗೊಳಿಸುತ್ತದೆ. ತೂಕ ಇಳಿಸಿಕೊಳ್ಳಲು ಪಾಲಕ್ ಸಹಾಯ ಮಾಡುತ್ತದೆ. ಪಾಲಕ್ ಕಡಿಮೆ ಕ್ಯಾಲೋರಿಯನ್ನು ಹೊಂದಿರುತ್ತದೆ. ಇದರ ಹೆಚ್ಚಿನ ಫೈಬರ್ ಅಂಶವು ಉತ್ತಮ ಜೀರ್ಣಕ್ರಿಯೆಗೆ ಕಾರಣವಾಗಿದೆ. ಪಾಲಕ್ ಜ್ಯೂಸ್ ಕಣ್ಣಿಗೆ ತುಂಬ ಒಳ್ಳೆಯದು ಮತ್ತು ಕಣ್ಣಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಇದು ತುಂಬ ಸಹಾಯಕಾರಿಯಾಗಿದೆ. ಕಿಡ್ನಿ ಸ್ಟೋನ್ ಮತ್ತು ಕ್ಯಾನ್ಸರ್ಗಳು ಬಾರದಂತೆ ಇದು ತಡೆಗಟ್ಟುತ್ತದೆ. ಫ್ರೆಂಡ್ಸ್, ಇದಿಷ್ಟೇ ಅಲ್ಲ, ಇನ್ನೂ ಅನೇಕ ಹಲವಾರು ಪ್ರಯೋಜನಗಳನ್ನು ಹೊಂದಿರುವ ಪಾಲಕ್ ಸೊಪ್ಪನ್ನು ನಾವು ತಿನ್ನಲೇಬೇಕು. ಈಗ ಪಾಲಕ್ ಸೊಪ್ಪಿನಿಂದ ಒಂದು ರೆಸಿಪಿ ಮಾಡ್ತೀನಿ ರೀ. ಅದು ಹೆಂಗೆ ಮಾಡೋದಂತ ತಿಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ನಾವು ಒಂದು ಕಟ್ಟು ಪಾಲಕ್ ಸೊಪ್ಪನ್ನು ತೊಗೊಂಡೀವ್ರಿ. ಅವನ್ನ ಕ್ಲೀನಾಗಿ ತೊಳ್ಕೊಂಡು ಒಂದು ಬೋಗಾಣಿಗೆ ಒಂದು ಅರ್ಧ ಲೀಟ್ರ್ ನೀರು ಹಾಕಿ ಅದನ್ನು ಕುದಿಯೋದಕ್ಕೆ ಇಡೋಣ ರೀ. ಆಮೇಲೆ ಏನೇನು ಸಾಮಗ್ರಿಗಳು ಬೇಕು ಅಂದ್ರೆ ಗೋಧಿ ಹಿಟ್ಟು, ಒಂದು ಸ್ವಲ್ಪ ಉಪ್ಪು, ಒಳ್ಳೆ ಎಣ್ಣೆಯನ್ನು ನಾವು ತೊಗೋಬೇಕ್ರಿ. ಒಂದು ಅರ್ಧ ಕೆ ಜಿಯಷ್ಟು ನಾವು ಗೋಧಿ ಹಿಟ್ಟು ತೊಗೊಂಡೀವ್ರಿ. ಅದ್ರೊಳಗೆ ನಾವು ಒಂದು ಕಟ್ಟು ಪಾಲಕ್ ಸೊಪ್ಪನ್ನು ತೊಗೊಂಡೀನಿ ರೀ. ಅದಕ್ಕೆ ಈ ಪಾಲಕ್ ಸೊಪ್ಪನ್ನು ನಾವು ಕುದೀತಿರೋ ನೀರಿನ್ಯಾಗ ಸಣ್ಣಗೆ ಕಟ್ ಮಾಡಿ ಅದ್ರೊಳಗೆ ಕುದಿಸ್ಕೋಬೇಕ್ರಿ. ಕುದಿಸಿದಾದ್ಮೇಲೆ ನಾವು ನೀರು ಬಸಿಬೇಕ್ರಿ. ನೀರು ಬಸಿದು ಅದೇನು ಸೊಪ್ಪು ಇರ್ತೈತಲ್ರಿ, ಅದನ್ನು ಫುಲ್ ಸ್ಮ್ಯಾಶ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ನಾವು ಹಿಟ್ಟಿನಾಗ ಇದನ್ನು ಕಲಸೋದೈತ್ರಿ. ಅದ್ರ ಸಂಬಂಧ ನಾವು ಫುಲ್ ಸ್ಮ್ಯಾಶ್ ಮಾಡ್ಕೋಬೇಕ್ರಿ. ಅದನ್ನು ಪೇಸ್ಟ್ ಗತೆ ಆಗ್ಬೇಕ್ರಿ. ಅದು ಸ್ಮ್ಯಾಶ್ ಮಾಡಿದ್ದು ಸೊಪ್ಪನ್ನು ನಾವು ಹಿಟ್ಟಿಗೆ ಹಾಕ್ಕೋಬೇಕ್ರಿ. ಹಿಟ್ಟಿಗೆ ಹಾಕ್ಕೊಂಡು ನಾವು ಅದೇನು ಸೋಸಿಟ್ಟಿರ್ತೀವಲ್ಲ, ಆ ನೀರಿನ ಜೊತೆಗೇನ ನಾವು ಹಿಟ್ಟನ್ನು ನಾದ್ಕೋಬೇಕ್ರಿ ಫ್ರೆಂಡ್ಸ್. ನಾದೋ ಟೈಮ್ನೊಳಗೆ ನಾವು ಒಂದು ಸ್ವಲ್ಪ ಉಪ್ಪು ಆಮೇಲೆ ಒಳ್ಳೆ ಎಣ್ಣೆಯನ್ನು ಹಾಕ್ಕೊಂಡು ನಾದ್ಕೋಬೇಕ್ರಿ. ಯಾಕಂತಂದ್ರೆ ಚಪಾತಿ ಮಿದು ಬರ್ತಾವೆ. ಚಪಾತಿ ಮಿದು ಬರಲಿ ಅಂತ ನಾನು ಸ್ವಲ್ಪ ಎಣ್ಣೆ, ರುಚಿ ಬರಲಿ ಅಂತ ಸ್ವಲ್ಪ ಉಪ್ಪು, ನೀವು ಬೇಕಂದ್ರೆ ಹಸಿಮೆಣ್ಸಿನ್ಕಾಯಿ ಖಾರ ಹಾಕ್ಕೋಬೋದು ರೀ, ಇಲ್ಲ ಅಂತಂದ್ರೆ ನಡಿತೈತೆ ರೀ. ನೀವು ಇಷ್ಟ ಕಲಸ್ಕೊಂಡ್ರೂ ಚಪಾತಿ ಟೇಸ್ಟ್ ಆಗ್ತಾವೆ ರೀ. ಇಷ್ಟಾದಮೇಲೆ ಈ ಹಿಟ್ಟು ನಾದಿ ನಾವು ಒಂದು ಹತ್ತರಿಂದ ಹದಿನೈದು ನಿಮಿಷ ಇಡ್ಬೇಕು ರೀ. ಆಮೇಲೆ ನಮಗೆ ಯಾವ ಗಾತ್ರದೊಳಗೆ ಬೇಕೋ ಆ ಗಾತ್ರದೊಳಗೆ ಉಳ್ಳಿಯನ್ನು ಕಟ್ ಮಾಡ್ಕೋಬೇಕು ರೀ. ಕಟ್ ಮಾಡಿಕೊಂಡು ಪದರ ಚಪಾತಿ ಮಾಡಿದ್ರೆ ನಾವು ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡು ಚಪಾತಿಯನ್ನು ಲಟ್ಟಿಸ್ಕೋಬೇಕು ರೀ ಫ್ರೆಂಡ್ಸ್. ಈ ಚಪಾತಿ ಭಾರಿ ಸಾಫ್ಟ್ ಆಗ್ತಾವೆ ರೀ, ಮೆತ್ತಗಾಗ್ತಾವೆ ರೀ. ಮಕ್ಳು ಪಲ್ಯ ತಿನ್ನಂಗಿಲ್ಲ, ಸಾಂಬಾರು ತಿನ್ನಂಗಿಲ್ಲ ಅಂತಂದ್ರೆ ಈ ಥರ ನೀವು ಐಡಿಯಾ ಮಾಡಿ ಮಕ್ಕಳಿಗೆ ತರಕಾರಿ ತಿನ್ನಿಸ್ದಂಗೂ ಆಗ್ತೈತೆ ರೀ ಮತ್ತು ಚಪಾತಿನೂ ತಿನ್ನಂಗೆ ಆಗ್ತೈತೆ ರೀ. ಅದಕ್ಕೋಸ್ಕರ ನಾನು ಈ ರೆಸಿಪಿ ತಿಳಿಸ್ಕೊಟ್ರೆ ಎಲ್ಲರಿಗೆ ಯೂಸ್ ಆಗ್ತೈತಿ ಅಂತ ಈ ರೆಸಿಪಿನ ತಿಳಿಸ್ಕೊಡತ್ತೀನಿ ರೀ. ಚಪಾತಿ ಲಟ್ಸಿದ ಮೇಲೆ ನಾವು ಹಂಚಿಗೆ ಸ್ವಲ್ಪ ಎಣ್ಣೆಯನ್ನು ಸಿಂಪಡಿಸಿ ಚಪಾತಿಯನ್ನು ಮೆತ್ತಗೆ ಬೇಯಿಸ್ಕೋಬೇಕ್ರಿ ಫ್ರೆಂಡ್ಸ್. ನೀವು ಈ ರೀತಿ ಚಪಾತಿ ಮಾಡಿದ್ರೆ ಸ್ವಲ್ಪ ತುಪ್ಪ ಚಟ್ನಿ ಪುಡಿ ಹಚ್ಚಿ ಸುತ್ತಿ ಕೊಟ್ಬಿಟ್ರೆ, ರೋಲ್ ಮಾಡಿ ಕೊಟ್ಬಿಟ್ರೆ ಮಕ್ಕಳು ಖುಷಿಯಿಂದ ತಿಂತಾರೆ. ಆಮೇಲೆ ಅದ್ರ ಜೊತೆಗೆ ಪಲ್ಯನೂ ಅವರು ಎಷ್ಟು ಬೇಕೋ ಅಷ್ಟು ತಿಂದ್ರೂ ನಡಿತೈತೆ ರೀ. ಯಾಕಂತಂದ್ರೆ ನಾವು ತರಕಾರಿ ಚಪಾತಿ ಒಳಗೆ ಹಾಕಿಬಿಟ್ಟಿರ್ತೀವಿ ರೀ. ಅದಕ್ಕೆ ಏನೇನು ಬೆನಿಫಿಟ್ ಬೇಕು ಅವ್ರು ತಿನ್ನೋದ್ರಿಂದ ಅದು ಸಿಕ್ಕ ಸಿಗ್ತೈತೆ ರೀ ಫ್ರೆಂಡ್ಸ್. ಸೊ ನಾನು ಈ ರೆಸಿಪಿ ಎಲ್ಲರ್ಗೆ ಅನುಕೂಲ ಆಗಲಿ ಮತ್ತು ಇದ್ರದ್ದು ಬೆನಿಫಿಟ್ ಎಲ್ಲರ್ಗೆ ಸಿಗಲಿ ಅಂತ ತಿಳಿಸ್ಕೊಟ್ಟೀನಿ ರೀ. ಈ ಪಾಲಕ್ ಸೊಪ್ಪು ಅಷ್ಟೇ ಅಲ್ರಿ, ನಾವು ಮೆಂತ್ಯ ಸೊಪ್ಪನ್ನು ಕೂಡ ಇದೇ ರೀತಿ ಚಪಾತಿನ ಮಾಡ್ಬೋದು ರೀ. ಈ ರೆಸಿಪಿ ಎಲ್ಲರ್ಗೆ ಇಷ್ಟ ಆಗ್ತೈತಿ ಅಂದ್ಕೊಂಡೇನಿ ರೀ.
ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಮಾಡಿರೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರ್ತೈತೆ ರೀ. ಪ್ಲೀಸ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಂಗೆ ಕಮೆಂಟ್ನೊಳಗೆ ತಪ್ಪಲಾರ್ದಂಗೆ ತಿಳಿಸ್ರಿ.
ಪಾಲಕ್ ಸೊಪ್ಪಿಂದ ನಾವು ಏನೇನು ರೆಸಿಪಿ ಮಾಡ್ಬೋದು ಅಂತಂದ್ರೆ ಪಾಲಕ್ ಜ್ಯೂಸ್, ಪಾಲಕ್ ಪರೋಟ, ಪಾಲಕ್ ಪನ್ನೀರು, ಚಪಾತಿ, ಪಲಾವು, ಪಲ್ಯ, ಸಾಂಬಾರು, ಇನ್ನೂ ಅನೇಕ ರೀತಿಯ ಅಡುಗೆಯನ್ನು ನಾವು ತಯಾರು ಮಾಡ್ಬೋದು ರೀ. ಅದ್ರೊಳಗೆ ನಾನು ಚಪಾತಿ ಸಿಂಪಲ್ಲಾಗಿ ಹೇಳ್ಕೊಟ್ಟೀನಿ ರೀ. ಯಾಕಂತಂದ್ರೆ ಸಿಂಪಲ್ಲಾಗಿ ಮಾಡುವಂಥ ಅಡ್ಗೆಗಳನ್ನು ಜಲ್ದಿ ಕಲ್ಕೊತಾರೆ ರೀ. ಸೊ ನಾನು ಇದು ಎಲ್ಲರ್ಗೆ ಈಸಿ ಆಗ್ತೈತಿ ಅಂತ ಈ ರೀತಿ ಸಿಂಪಲ್ಲಾಗಿರೋ ರೆಸಿಪಿಯನ್ನು ತಿಳಿಸ್ಕೊಟ್ಟೀನಿ ರೀ. ತುಂಬ ಕಡಿಮೆ ಸಾಮಗ್ರಿಗಳಿಂದ ನಾನು ಉಪಯುಕ್ತವಾದಂತಹ ಒಂದು ರೆಸಿಪಿಯನ್ನು ತಿಳಿಸ್ಕೊಟ್ಟೀನಿ ರೀ. ಮುಂದಿನ ವಿಡಿಯೋದಾಗ ಮತ್ತೆ ಯೂಸ್ಫುಲ್ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care, bye bye. ಮತ್ತೆ ಸಿಗೋಣ ಫ್ರೆಂಡ್ಸ್.